Kannada gaadegalu. ತಾಯಿಗಿಂತ ಹಿತವರಿಲ್ಲ.
ಉಪ್ಪಿಗಿಂತ ರುಚಿ ಇಲ್ಲ.
ಸಕ್ಕರೆಗಿಂತ ಸಿಹಿ ಇಲ್ಲ. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ
ಬಂಗಾರದ.
ಮಾತು ಬಾರದಿದ್ದರೆ ಡ್ಯಾಶ್ ಡ್ಯಾಶ್ ಜಾಣತನ. ಮಾತು ಬಾರದಿದ್ದರೆ ಡ್ಯಾಶ್ ಜಾಣತನ. ಹಾ, ಸುಮ್ಮನಿರುವುದು. Very good. ಕುಡಿದವನಿಗೆ ಮನೆಯೂ ಒಂದೇ,
ಚರಂಡಿ ಒಂದೇ. ಚರಂಡಿ.
ಸ್ಮಶಾನವೂ ಒಂದೇ. ಇಂದಿನ
ಆಕ್ಚುಲಿ ಅದು ಚರಂಡಿ ಕರೆಕ್ಟ್, ಚರಂಡಿ ಕರೆಕ್ಟ್.
ಇಂದಿನ ಸೋಲು
ನಾಳೆಯ ಗೆಲುವು.
ದಯೆಯೇ
ಧರ್ಮ.
ಸಿಟ್ಟು ತನ್ನ ವೈರಿ, ಶಾಂತಿ
ಶಾಂತಿ ತನ್ನ ಗೆಳೆಯ.
ಪರರ ವೈರಿ.
ನಮ್ಮ ಮಿತ್ರ ಲಾಪುಣ ಮಾರಾಯ ನಮ್ಮ.
ಹನಿ ಹನಿ ಕೂಡಿದರೆ ಹಳ್ಳ.
ಅದು ಗೊತ್ತಿಲ್ಲ.
ಉಂಡವನಿಗೆ ಹಸಿವೆ ಹೆಚ್ಚು, ಮಿಂದವನಿಗೆ ಕೊಳ್ಳೆ ಹೆಚ್ಚು ಸರ್.
ರೋಗ.
ನಾಲಿಗೆ ಒಳ್ಳೆಯದಾದರೆ
ಮಾತು.
ಮಾತು ಮಾತು ಬರ್ತದೆ.
ನಾಡೆಲ್ಲ ಒಳ್ಳೆಯದು.
ನಾಡೆಲ್ಲ ಒಳ್ಳೆ.
ನನಗೆ ಹೈಲೈಟ್ ಆಗ್ಬೇಕು ಮಾರಾಯ.
ಚಿಂತೆ ಮತ್ತು ವ್ಯಥೆ ಇಲ್ಲದವನಿಗೆ
ಆಯ್ತು, ಕೇಳಿಲ್ಲ.
ಸಂತೆಪೇಟೆಯಲ್ಲಿ ನಿದ್ದೆ. ತನ್ನ ದೇಶವನ್ನು ಪ್ರೀತಿಸಿದವ
ಯಾವಾಗಲೂ
ಗ್ರಾಮ ಮನೆಯನ್ನು ಪ್ರೀತಿಸಲ್ಲ.
ಏನನ್ನೂ ಪ್ರೀತಿಸಲಾರ.
ಪ್ರೀತಿಸದವ.
ಹಣ್ಣು ತಿಂದವ ಜಾರಿದ, ಸಿಪ್ಪೆ ತಿಂದವ ಏನ್ ಬಿದ್ದ?
ಸುಮಾರು ಬೋಲ್ತುಂಟು.
ಹಣ್ಣು ತಿಂದವ ಜಾರಿದ, ಸಿಪ್ಪೆ ತಿಂದವ
ಸಿಕ್ಕಿ ಬಿದ್ದ.
ಸಿಕ್ಕಿ ಬಿದ್ದ. Very good.
ಏನ್ ಮಣ್ಣು ತಗೊಳ್ಳ.
ಹಸಿವಿಗೆ ರುಚಿ ಬೇಡ, ನಿದ್ರೆಗೆ ಹಾಸಿಗೆ ಬೇಡ. 10 ಸುಳ್ಳು ಹೇಳುವಾಗ ಒಂದರಲ್ಲಾದರೂ
ಸಿಕ್ಕಿ ಬಿದ್ದ.
ಸತ್ಯ ಇದೆ.
ಸಿಕ್ಕಿ ಬೀಳ್ತಾನೆ.
ಸಿಕ್ಕಿ ಬೀಳಬಾರದು.
ಭಾರತ.
ಕೆಟ್ಟ ಮೇಲೆ ಬುದ್ಧಿ ಸತ್ತ ಮೇಲೆ ದುಃಖ ದುಃಖ.
ಬಂತು.
ಕೈಗೆ ಕೈ ಸೇರಿದರೆ ಚಪ್ಪಾಳೆ, ಮಾತಿಗೆ ಮಾತು ಸೇರಿದರೆ ಗಂಡಸರ ಕೈಯಲ್ಲಿ ಹಣ ನಿಲ್ಲದು, ಹೆಂಗಸರ ಬಾಯಲ್ಲಿ ಗುಟ್ಟು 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 ನಿಲ್ಲದು, ಮಾತು ನಿಲ್ಲದು, ಗುಟ್ಟು ನಿಲ್ಲದು.
ಮಾತು ನಿಲ್ಲದು.
ನಮ್ಮ ಕ್ಲಾಸಲ್ಲಿ ಇದ್ದಾರೆ.
ನಗುವ ಗಂಡಸರನ್ನು
ನಂಬಬಾರದು.
ಅಳುವ ಹೆಂಗಸರನ್ನು ನಂಬಬಾರದು.
ಹೆಂಗಸರನ್ನು
ಹುಟ್ಟುವುದು ಸಾಯುವುದು ದೇವರಿಚ್ಛೆ, ಬದುಕುವುದು ನಮ್ಮ ಇಚ್ಛೆ.
ಇಚ್ಛೆ ಇಚ್ಛೆ ಸೇವ್.
ಆಯ್ತಾ? ಇನ್ನು ಇಚ್ಛೆ
ಪೇಪರ್ ಈಸಿ.
ಮ್ಯಾಥ್ಸ್ ಮುಗೀತು, ನಾನು ಎಕ್ಸಾಮ್ ಗೊತ್ತಿಲ್ಲ.
ಆಸೆ ತೋರಿಸಿ ಮೋಸ ಮಾಡಬಾರದು.
ಮೋಸ ಮಾಡಬೇಡ. ಅಂದ.
ನಾಳೆ ನಾಳೆ ಎಂದು ಹೇಳಿದರೆ ಕೆಲಸ ಆಗದು.
ಕೆಲಸ ಆಗದು.
ಬದುಕುವುದಕ್ಕೆ ತಿನ್ನಬೇಕು.
ತಿನ್ನಲಿಕ್ಕೆ ಬದುಕಬಾರದು.
ಬಲ ಕೈಯಿಂದ ಕೊಟ್ಟದ್ದು
ಎಡಗೈಗೆ ಗೊತ್ತಾಗಬಾರದು.
ಬೆನ್ನಿಗೆ ಬೀಳದೆ ಬುದ್ಧಿ ಬಾರದು.
ಮಗು ಬಣ್ಣನ ಈ ಹುಡುಗನಿಗೆ.
ಹೇಳುವುದು
ಆನ್ಸರ್ ಅದಿಲ್ಲ ಮಕ್ಕಳಿಗೆ.
ಅದು ಮಕ್ಕಳಿಗೆ ಅಂತಲಲ್ಲ, ದೊಡ್ಡವರಿಗೂ ಆಗ್ತದೆ, ಆಯ್ತಾ? ನೀವು ಬೇಜಾರು
ಅದು ಕೆಲವೊಂದ್ಸತಿ ಮಕ್ಕಳಿಗೆ ದಿನಾಲು.
ಪಾಪ, ಎಷ್ಟು ಕಷ್ಟ ಮಕ್ಕಳಿಗೆ.
ಅಲ್ಲ, ಅದು ಯಾಕೆ ನೀನು ಹಾಗೆ ಮಾಡೋದ ಕಾಣಲ್ಲ?
ಅದು ಮಕ್ಕಳು, ನಾವಲ್ಲ, ಮಕ್ಕಳು.
ಹೇಳುವುದು ಆಚಾರ, ಮಾಡುವುದು
ಅನಾಚಾರ.
ನ್ಯಾಯ ಇಲ್ಲದವ ಡ್ಯಾಶ್ ಕಡೆ.
ಕಸಕ್ಕಿಂತಲೂ ಕಡೆ.
ನಾಯಿಗಿಂತ ಕಡೆ.
ನಾಯಿ.
ಜಾತಿಗೆ ಜಾತಿ ಹೇಗೆ, ನಾಯಿಗೆ. 10 ಜನರ ಮಾತನ್ನು
ನಂಬಬಾರದು.
ಮೀರಬಾರದು. ನಾನು
ಏನೇನು ಏನೇನು?
ನಾನು ಅಳುವಂತೆ, ನಾನು ಹೊಡೆಯುವಂತೆ ಮಾಡುತ್ತೇನೆ, ನೀನು ಅಳುವಂತೆ ಮಾಡು. ಆರೋಗ್ಯ ಇಲ್ಲದ ಬಾಳು
ಗೊತ್ತಿಲ್ಲ.
ಬರೀ ಗೋಳು. ಕೈ ಕೆಸರಾದರೆ ಗಿಡವಾಗಿ ಬಗ್ಗದ್ದು.
ಮರವಾಗಿ ಬಗ್ಗದು.
ಹಾಸಿಗೆ ಇದ್ದಷ್ಟು ಧನ್ಯವಾದಗಳು.
ಕಾಲು ಚಾಚು. ಹಾ, ಕ್ಲಾಪ್ ಕ್ಲಾಪ್.
ಚಪ್ಪಾಳೆ.
ಈಸಿಕೊಳ್ಳ ಕಣಿ ಪೇಪರ್.